ಭದ್ರಾ ಅಭಯಾರಣ್ಯದಲ್ಲಿ ಗಂಡಾನೆ ಸಾವು, ಆನೆ ದಂತ ನಾಪತ್ತೆ, ಅಧಿಕಾರಿಗಳೇ ನೇರ ಹೊಣೆ, ಕೆಕೆ ಸುಬ್ಬಯ್ಯ ಆರೋಪ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಲಕ್ಕವಳ್ಳಿ ವನ್ಯಜೀವಿ ವಲಯದ ಹಾಲ್ತರೆ ಶಾಖೆಯ ಸಿದ್ರಿ ಕಳ್ಳಭೇಟಿ ಶಿಬಿರದ ಭದ್ರಾ ಹಿನ್ನೆಲೆಯ ಹುಲಿಮಟ್ಟಿ ಕೋವು ಹತ್ತಿರ ಗಂಡು ಕಾಡಾನೆಯೊಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಮರಣ ಹೊಂದಿದ್ದಿರುವ ಕುರಿತು ದೂರವಾಣಿ ಕರೆ ಮಾಡಿ ವಲಯ ಭದ್ರಾ ವನ್ಯಜೀವಿ ಲಕ್ಕವಳ್ಳಿ ವಲಯ ಅರಣ್ಯಾಧಿಕಾರಿಗಳಿಗೆ ತಿಳಿಸಲಾಗಿತ್ತು. ಆದರೆ ಲಕ್ಕವಳ್ಳಿ ವನ್ಯಜೀವ ವಲಯದ ಆಲ್ದರೆ ಶಾಖೆಯ ಹುಲಿಮಟ್ಟೆ ಕೋವು ಹತ್ತಿರ ಆನೆ ಸತ್ತು ಹೋಗಿರುವ ಅರಣ್ಯ ಪ್ರದೇಶವು ಸಿದ್ರಿ ಕಳ್ಳಭೇಟಿ ನಿಗ್ರಹ ದಳ ಶಿಬಿರದಿಂದ ಕೇವಲ 1ರಿಂದ 2 ಕಿಲೋಮೀಟರ್ ದೂರವಿದ್ದು ಭದ್ರಾ ಹಿನ್ನೀರಿಗೆ ಹೊಂದಿಕೊಂಡಿರುತ್ತದೆ. ಆದರೆ ಕಾಡಾನೆಯೊಂದು ಸತ್ತು ಹೋಗಿದ್ದರೂ ಸಹ ಆಲ್ದಾರೆ ಶಾಖೆಯ ಉಪ ವಲಯ ಅರಣ್ಯಾಧಿಕಾರಿಗಳಾಗಲಿ, ಕಳ್ಳಬೇಟೆ ನಿಗ್ರಹ ದಳದ ಕಾವಲುಗಾರರಾಗಲಿ ಕಾಡಾನೆಯೊಂದು ಸತ್ತಿರುವ ಬಗ್ಗೆ ಪತ್ತೆ ಹಚ್ಚದಿರುವುದು ದುರ್ದೈವ ಸಂಗತಿಯಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತರಾದ ಕೆಕೆ ಸುಬ್ಬಯ್ಯ ಆರೋಪಿಸಿದ್ದಾರೆ. ಲಿಂಗದಹಳ್ಳಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದ ಕೆಕೆ ಸುಬ್ಬಯ್ಯ ಅವರು, ಇದಕ್ಕೆ ಕಾರಣ ಆಲ್ದಾರೆ ಶಾಖೆಯ ವಲಯ ಅರಣ್ಯಾಧಿಕಾರಿಗಳ ಕರ್ತವ್ಯ ಲೋಪ ಹಾಗೂ ಕಳ್ಳಭೇಟಿ ನಿಗ್ರಹ ದಳ ಕಾವಲುಗಾರರು ರಕ್ಷಣಾ ಕಾರ್ಯನಿರ್ವಹಿಸದ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನದ ವರ್ತನೆಗೆ ಕಾರಣವಾಗಿರುತ್ತದೆ ಎಂದು ಆರೋಪಿಸಿದರು. ಜೊತೆಗೆ ಈಗಾಗಲೇ ವನ್ಯಜೀವಿ ತಣಿಗೆಬೈಲು ವಲಯದಲ್ಲಿ 300ರಿಂದ 400 ಸಾಗವಾನಿ ಮರಗಳು ಕಳ್ಳತನವಾಗಿದ್ದರೂ ಯಾವುದೇ ಅಧಿಕಾರಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೆ ಬಂದಿರುವುದು, ಅಲ್ಲದೆ ಕಾಡಾನೆ ಸತ್ತು ಹೋಗಿರುವ ಸ್ಥಳಕ್ಕೆ ಒಂದು ಸ್ಥಳ ಪರಿಶೀಲನೆ ಮಾಡದೇ ಇರುವುದು ಮತ್ತು ಭ್ರಷ್ಟ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳದೆ ಸರ್ಕಾರದ ಹಣವನ್ನ ಲೂಟಿ ಮಾಡುವುದರಲ್ಲಿ ತಲ್ಲೀನರಾಗಿರುವ ಭದ್ರಾ ಹುಲಿ ಸುರಕ್ಷಿತ ಕ್ಷೇತ್ರ ನಿರ್ದೇಶಕರಾದ ಯಶ್ಪಾಲ್ ಕ್ಷೀರಸಾಗರ ಅವರನ್ನ ಕೂಡಲೇ ಬೇರೆಡೆಗೆ ವರ್ಗಾವಣೆ ಮಾಡಬೇಕು, ಇಲ್ಲವೇ ಇವರನ್ನ ಅಮಾನತುಗೊಳಿಸಿ ಇವರ ವಿರುದ್ಧ ಕ್ರಮ ಜರುಗಿಸುವ ಮೂಲಕ ಅಭಯಾರಣ್ಯವನ್ನ ರಕ್ಷಣೆ ಮಾಡುವಂತೆ ಕೆಕೆ ಸುಬ್ಬಯ್ಯ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. Pradeep HE, NKS TV4 news, Tarikere.